ಬೆಳಿಗ್ಗೆ ಬರುವಾಗ ನೀರಿನ ಪಂಪ್ ಹಾಕಲಿಕ್ಕೆ ಬಂದದ್ದು, ಇದರ ಮರ ಅಲ್ಲಿತ್ತು ಆ ಬಿಲ್ಡಿಂಗ್ ಅಡಿಯಲ್ಲಿ. ಬಂದಾಗ ಬೆನ್ನಿಲ್ಲಿ ಒಂದು ಹೊಡೆದಾಗಾಯಿತು. ಹೊಡೆದಾಗ ಒಂದೇ ಪೆಟ್ಟು, ಎಲ್ಲಿ ಬಿದ್ದದನ್ನು ಗೊತ್ತಿಲ್ಲ, ಕೆಳಗೆ ಬಿದ್ದೇನೆ. ಕೈ ಕಟ್ ಫ್ರ್ಯಾಕ್ಚರ್ ಆಯಿತು. ನಾನು ಬೇರೆ ಹೊರಗೆ ಕೇಳಿದೆ ಏನಾಯಿತು ಅದು ಹೇಳಿದ್ರು ಅಲ್ಲಿ ಇಂಥ ಉಂಟು, ಉಪದ್ರ ಉಂಟು, ಅದು ನಿಮಗೆ ಒಬ್ಬರಿಗೆ ಅಲ್ಲ ಎಲ್ಲರಿಗೂ.
ಹೌದು, ದೈವ ದೇವರುಗಳ ನಾಡು ತುಳುನಾಡಿನಲ್ಲಿ ದೈವದ ಕಾರಣಿಕದ ಕಥೆಗಳು ಒಂದೆರಡಲ್ಲ. ಇದೀಗ ಮಂಗಳೂರಿನ ಜಿಲ್ಲಾಸ್ಪತ್ರೆಯಲ್ಲಿ ಗುಳಿಗ ದೈವದ ಕಾರಣಿಕ ಶಕ್ತಿ ಎಲ್ಲರನ್ನ ಆಶ್ಚರ್ಯಚಕಿತರನ್ನಾಗಿಸಿದೆ. ಇಲ್ಲಿ ಸುಸಜ್ಜಿತವಾಗಿ ನಿರ್ಮಾಣವಾಗಿರುವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಕಟ್ಟಡವನ್ನೊಮ್ಮೆ ನೋಡಿ. ಇದು ಮಂಗಳೂರಿನ ಹಂಪನಕಟ್ಟೆಯಲ್ಲಿ ನಿರ್ಮಿಸಿರುವ ವೆನ್ಲಾಕ್ ಜಿಲ್ಲಾಸ್ಪತ್ರೆಯ ನೂತನ ಕಟ್ಟಡ. ಈ ಕಟ್ಟಡ ನಿರ್ಮಾಣಕ್ಕಾಗಿ ಸ್ಥಳದಲ್ಲಿದ್ದ ಬೃಹದಾದ ಅಶ್ವತ್ಥ ಮರವನ್ನು ಸ್ಥಳಾಂತರ ಮಾಡಿ ಕಟ್ಟಡ ನಿರ್ಮಾಣ ಕಾರ್ಯ ಆರಂಭಿಸಲಾಗಿತ್ತು. ಆದರೆ ಕಟ್ಟಡ ನಿರ್ಮಾಣ ಕಾಮಗಾರಿ ಆರಂಭವಾದ ಬಳಿಕ ಇಲ್ಲಿನ ಕಾರ್ಮಿಕರಿಗೆ, ಪಕ್ಕದಲ್ಲೇ ಇದ್ದ ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಸಾಕಷ್ಟು ಸಮಸ್ಯೆ ಎದುರಾಗಿತ್ತು. ಅಕಾಲಿಕವಾಗಿ ಈ ಸ್ಥಳದಲ್ಲಿ ಸಾವು ನೋವು ಸಂಭವಿಸುತ್ತಿತ್ತು. ಇದರಿಂದ ಕಂಗೆಟ್ಟ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು ಪ್ರಶ್ನಾ ಚಿಂತನೆಯ ಮೊರೆ ಹೋದರು. ಈ ಸಂದರ್ಭ ಕಾಮಗಾರಿ ನಡೆಯುತ್ತಿರುವ ಸ್ಥಳದಲ್ಲಿ ಈ ಹಿಂದೆ ಗುಳಿಗ ದೈವದ ಸಾನ್ನಿಧ್ಯವಿತ್ತು ಎಂದು ಗೊತ್ತಾಯಿತು. ದೈವದ ಅನುಮತಿ ಪಡೆಯದೆ ಕಾಮಗಾರಿ ಆರಂಭಿಸಿದ್ದು ಅಲ್ಲದೆ ಸಾನ್ನಿಧ್ಯವನ್ನು ಸ್ಥಳಾಂತರ ಮಾಡಿದ್ದರಿಂದ ಗುಳಿಗ ದೈವದ ಕೋಪಕ್ಕೆ ತುತ್ತಾಗಿರುವುದು ಬೆಳಕಿಗೆ ಬಂದಿತ್ತು. ಹೀಗಾಗಿ ಇದೀಗ ಆಸ್ಪತ್ರೆ ವೈದ್ಯರು, ಸಿಬ್ಬಂದಿಗಳೇ ಒಟ್ಟು ಸೇರಿ ಗುಳಿಗ ದೈವದ ಪುನರ್ ಪ್ರತಿಷ್ಠೆ ಮಾಡಿದ್ದಾರೆ. ಸ್ಥಳಾಂತರ ಮಾಡಿದ್ದ ಅಶ್ವತ್ಥ ಮರದ ಬುಡದಲ್ಲೇ ಗುಳಿಗ ದೈವಕ್ಕೆ ಕಟ್ಟೆಯನ್ನ ನಿರ್ಮಿಸಲಾಗಿದೆ. ಪುರೋಹಿತರನ್ನ ಕರೆಸಿ ಪ್ರಾಯಶ್ಚಿತ್ತ ಸಹಿತ 3 ದಿನಗಳ ಧಾರ್ಮಿಕ ವಿಧಿ ವಿಧಾನ ನಡೆಸಲಾಗಿದೆ. ಇದಾದ ಬಳಿಕ ಪವಾಡ ಎಂಬಂತೆ ಪೂಜೆ, ಗುಳಿಗ ದೈವದ ಪುನರ್ ಪ್ರತಿಷ್ಠೆ ಬಳಿಕ 15 ದಿನದಲ್ಲೇ ನೂತನ ಕಟ್ಟಡದ ಉದ್ಘಾಟನೆಯಾಗಿದೆ. ಜಾತಿ ಮತಗಳ ಭೇದ ಇಲ್ಲದೆ ಎಲ್ಲರೂ ಒಟ್ಟು ಸೇರಿ ಹಣ ಸಂಗ್ರಹಿಸಿ ಧಾರ್ಮಿಕ ಕಾರ್ಯವನ್ನ ನೆರವೇರಿಸಿದ್ದಾರೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಉಸ್ತುವಾರಿ ಜಿಲ್ಲೆಯಾಗಿರೋದ್ರಿಂದ ಈ ವಿಚಾರವನ್ನ ಅವರ ಗಮನಕ್ಕೂ ತರಲಾಗಿತ್ತು. ಅವರೂ ಸಹ ಸಹಕಾರ ನೀಡಿದ್ದಾರಂತೆ. ಸದ್ಯ ಗುಳಿಗ ದೈವದ ಪುನರ್ ಪ್ರತಿಷ್ಠೆ ಬಳಿಕ ಆಸ್ಪತ್ರೆ ಪರಿಸರದಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚಾಗಿದೆ ಎಂದು ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿಗಳು ಹೇಳ್ತಾರೆ.
ಈಗ ಏನಿಲ್ಲ, ಈಗ ನಾವು ಬೆಳಿಗ್ಗೆ ಬರ್ತೇವೆ, ಎಷ್ಟೊತ್ತು ಬರ್ತಿಲ್ಲ. ಆಗ 5 ಗಂಟೆ ಬರ್ಬೇಕಾದ್ರೆ ಎಂಥಾದ್ರು ಒಂದು ಅಡಚಣೆ ಆಗ್ತದೆ, ಒಂದು ಕಾಲಿಗೆ ತಾಗೋದು, ಬೀಳುದು. ಆಗ ಅದು ಅಂತಂದರೆ ಯಾರಿಗೆ ಸಹ ಅದಕ್ಕೆ ಬಾಯಿಗೆ ನೀರಿಲ್ಲ. ನಾವು ಅದಕ್ಕೆ ನಿಜವಾಗಿ ಬಾಯಿಗೆ ನೀರು ಕೊಟ್ಟು ನಂಬಿಕೊಂಡು ಬಂದರೆ ನಮ್ಮ ಕೈ ಬಿಡೋದಿಲ್ಲ. ಯಾರಿಗೆ ಸಹ ಈಗೆಲ್ಲ ಈಗ ವರ್ಕರ್ಸ್ನವರಿಗೆ ಸಹ, ಯಾರಿಗೆ ಸೆಕ್ಯೂರಿಟಿ ಗಾರ್ಡಿಗೆ ರಾತ್ರಿ ಏನು ಪ್ರಾಬ್ಲಮ್ ಇಲ್ಲ ಇದುವರೆಗೆ ಚೆನ್ನಾಗಿ ಉಂಟು. ಇನ್ನೂ.
ಇದಿಷ್ಟು ಎಲ್ಲರಿಗೆ ಒಳ್ಳೆಯದಾಗಲಿ ಅಂತ. ಇದರಲ್ಲಿ ಯಾವುದೇ ಯಾರನ್ನು ನೋಯಿಸಲಿಕ್ಕೂ ಅಲ್ಲ, ಯಾರಿಗೂ ಬೇಜಾರು ಮಾಡಲಿಕ್ಕೂ ಅಲ್ಲ. ನಮಗೆ ಒಂದು ಸಮಾಧಾನ ಇದೆ, ನನಗೂ ಇದೆ, ನಮ್ಮ ಎಲ್ಲ ವೈದ್ಯರುಗಳಿಗಿದೆ, ಸ್ಟಾಫ್ ನರ್ಸ್ಗಳಿಗಿದೆ, ಎಲ್ಲರನ್ನು ಸೇರಿಸ್ಕೊಂಡು ಮಾಡಿರುವಂಥ ಕಾರ್ಯಕ್ರಮ.
ಸರ್, ಈಗ ಈ ಪ್ರತಿಷ್ಠಾಪನೆ ಆದಮೇಲೆ ಎಂಥ ತೊಂದರೆಗಳೇನು?
ಇಲ್ಲ, ಏನಾಗಿಲ್ಲ, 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 ಎಲ್ಲ ಒಳ್ಳೆಯದಾಗಿದೆ. ಇನಾಗ್ರೇಷನ್ ಆಯಿತು.
ಒಟ್ಟಿನಲ್ಲಿ ಗುಳಿಗ ದೈವದ ಶಕ್ತಿಗೆ ಜಿಲ್ಲಾಸ್ಪತ್ರೆಯೇ ತಲೆಬಾಗಿದ್ದು, ಇದು ಮತ್ತೊಮ್ಮೆ ದೈವದ ಕಾರಣಿಕ ಶಕ್ತಿಗೆ ಸಾಕ್ಷಿ ಎಂಬಂತಾಗಿದೆ.